ಹಾಯ್ ಕಾವೇರಿ ಕನ್ನಡ ಮೀಡಿಯಮ್ ಶನಿವಾರ ಸಂಚಿಕೆ 8ನೇ ತಾರೀಕು ಏನಾಯಿತು ಅಂತ ನೋಡೋಣ ಫ್ರೆಂಡ್ಸ್. ನಿನ್ನೆ ಕಾವೇರಿ ಮತ್ತು ಅಗಸ್ತ್ಯ ಕುತ್ಕೊಂಡು ಮಾತಾಡ್ತಾ ಇರ್ತಾರಲ್ವ, ಸೊ ಇವತ್ತು ಅಷ್ಟೇ ಅವರು ಇದು ಹೂವನ್ನ ತಂದಿರ್ತಾನೆ, ಜೇಬಲ್ಲಿ ಇಟ್ಕೊಂಡಿರ್ತಾನೆ. ಸೊ ಸ್ಮೆಲ್ ಬರ್ತಾ ಇರುತ್ತೆ ಕಾವೇರಿಗೆ. ಸರ್ಪ್ರೈಸ್ ಕೊಡ್ತಾಯಿದ್ದೀನಿ ಅಂತ ಗೊತ್ತಾ ನಿನಗೆ ಅಂತಾನೆ. ಹಾಂ ಹೌದು ಸರ್, ನೀವು ಹೂವನ್ನ ಮುಚ್ಚಿಡ್ಬೋದು, ಬಟ್ ಅದರ ಪರಿಮಳನ ಮುಚ್ಚಿಡೋಕ್ಕಾಗೋದಿಲ್ವಲ್ಲ ಅಂತಾರೆ. ಹೌದು ಹೌದು, ನನ್ನ ಥರ ನನ್ನ ಪ್ರೀತಿ ಹೆಂಗೆ ಮುಚ್ಚಿಡೋಕ್ಕಾಗೋದಿಲ್ಲೋ ಅದೇ ಥರ ಅಂತ ಅವನು. ಇನ್ನು ಅವಳ ತಲೆಗೆ ಆ ಹೂವನ್ನ ಮುಡಿಸ್ತಾನೆ. ಇನ್ನು ಮತ್ತೆ ನಾವು ಹೆಂಗೆ ಒಬ್ರಿಗೊಬ್ರು ಯಾರೋ ಗೊತ್ತಿಲ್ಲದವ್ರ ಥರ ಬೇರೆಯವರಲ್ಲಿ ಬಂದು ಗಂಡ ಹೆಂಡತಿ ಅನ್ನೋದು ಗೊತ್ತಾಗದಿರಂಗೆ ಇಬ್ಬರು ಹೆಂಗೆ ಜೀವಿಸ್ತಾ ಇದ್ದೀವಿ ಅಂತ ಅಂದ್ಕೊಂಡು ಮಾತಾಡ್ತಾ ಇರ್ತಾರೆ. ಇನ್ನು ಬಾಯಲ್ಲಿ ನಾನೊಂದು ಗುಟ್ಟು ಹೇಳಬೇಕು ನಿನಗೆ ಅಂತ ಹೇಳ್ತಾರೆ. ಏನದು ಗುಟ್ಟು ಅಂತ ಹೇಳ್ತಾರೆ. ಇಬ್ಬರು ಒಬ್ಬರೊಬ್ರು ಹತ್ತಿರ ಹತ್ತಿರ ಬರ್ತಾರೆ. ಸೊ ಆವಾಗ ಏನಾಗುತ್ತೆ, ಡೋರ್ ಸೌಂಡ್ ಆಗುತ್ತೆ. ಇನ್ನು ನಿನ್ನೆ ಏನೋ ಅವ್ರು ಬರ್ತಿರ್ತಾರಲ್ಲ, ಮತ್ತು ಕಮಂಗಿ ಮತ್ತು ತುಳಸಿ ಟೀಚರು ಬರ್ತಾ ಇರ್ತಾರೆ. ಸೊ ಅವರೇ ಇಬ್ಬರು ಡೋರ್ ಸೌಂಡ್ ಮಾಡೋದು. ಡೋರ್ ಸೌಂಡ್ ಮಾಡ್ತಾರೆ ನೋಡಿ, ಡೋರ್ ಸೌಂಡ್ ಮಾಡ್ತಾರೆ ಇಬ್ಬರೂ. ಇವಳು ಕಾವೇರಿ, ಅಯ್ಯಯ್ಯೋ ಸಾರ್ ಯಾರು ಬಂದರು ಸಾರ್ ಇಷ್ಟೊತ್ತಲ್ಲಿ ಅಂತಾಳೆ. ಅಯ್ಯೋ ಯಾರಪ್ಪ ಇನ್ಯಾರೋ ಆ ಕಮಂಗಿನೇ ಆಗಿರ್ತಾನೆ ಅಂತಾನೆ ಅಗಸ್ತ್ಯ. ಸಾರ್ ಬಚ್ಚಿಟ್ಕೊಳ್ಳಿ ಆವಾಗಿನ ಥರ ಬಚ್ಚಿಟ್ಕೊಳ್ಳಿ ಮತ್ತೆ ಅಂತಾಳೆ. ಅಯ್ಯೋ ಎಲ್ಲಿ ಬಚ್ಚಿಟ್ಕೊಳ್ಳೋದು ಎಲ್ಲಿ ಬಚ್ಚಿಟ್ಕೊಳ್ಳೋದು, ಇರೋದೇ ಒಂದು ರೂಮು, ಇನ್ನು ಎಲ್ಲಿ ಬಚ್ಚಿಟ್ಕೊಳ್ಳೋದು ಅಂತಾಳೆ ಇವಳು ಅಂತಾರಿಬ್ಬರು. ಇನ್ನು ಆ ಕಡೆ ಈ ಕಡೆ ಎಲ್ಲಿ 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 ಅಂತ ಆ ಕಡೆ ಎಲ್ಲಿ ಬಚ್ಚಿಟ್ಕೊಳ್ಳೋದು ಎಲ್ಲಿ ಬಚ್ಚಿಟ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಪ್ಲೇಸ್ ಹುಡುಕ್ತಾ ಇರ್ತಾರೆ ಹುಡುಕ್ತಾ ಇರ್ತಾರೆ. ಮತ್ತೆ ಒಂದು ರೂಮಲ್ಲಿ ಆಚೆ ಒಳಗಡೆ ಕಳಿಸ್ತಾಳೆ ಕಾವೇರಿ. ಇವನು ಅಲ್ಲೇ ಒಳಗಡೆ ಇರ್ತಾನೆ. ಇನ್ನು ಇವಳು ಕಾವೇರಿ ಆಚೆ ಬರ್ತಾಳೆ. ಅಯ್ಯೋ ಕಮಂಗಿ ಸರ್ ನೀವು ಮೇಡಮ್ ನೀವೇನು ಇಷ್ಟೊತ್ತಲ್ಲಿ ಬಂದಿದ್ದೀರಾ ಅಂತಾಳೆ. ಇಲ್ಲ, ನನಗೆ ಒಂದು ಇಂಪಾರ್ಟೆಂಟ್ ಫೈಲ್ಗೆ ಸಿಗ್ನೇಚರ್ ಇತ್ತು, ನಾಳೆ ಇದು ಫೈಲ್ ಕಳಿಸ್ಬೇಕಲ್ವ ಅಂತ. ಹೌದಾ ಸರಿ ಸರಿ ಆಯಿತು ಅಂತ ಹೇಳ್ತಾಳೆ ಅವಳು. ಇನ್ನು ಒಳಗಡೆ ಬಂದು ಹೌದಾ ಸರಿ ಒಂದು ನಿಮಿಷ ಬಂದೆ ಅಂತಾಳೆ. ಒಳಗಡೆ ಬಂದು ಹೇಳ್ತಾಳೆ, ಅಯ್ಯೋ ಕಮಂಗಿ ಮತ್ತು ಆ ಟೀಚರು ಬಂದಿದ್ದಾರೆ ಅಂತ ಹೇಳ್ತಾಳೆ ಅಗಸ್ತ್ಯನ ಹತ್ರ. ಸರಿ ಜಲ್ದಿ ಬಾ, ಜಲ್ದಿ ಬಂದಿಲ್ಲ ಅಂದರೆ ನಾನೇ ಬಂದುಬಿಡ್ತೀನಿ ಅಂತ ಹೇಳ್ತಾನೆ ಅವನು. ಸರಿ ಆಯಿತು ಅಂತಾಳೆ ಇವಳು. ಇನ್ನು ಬರ್ತೀನಿ ಅಂತಾಳೆ. ಇನ್ನು ಮತ್ತೆ ಇವನು ಏನಾಯಿತು, ಮತ್ತೆ ಹೋಗಿ ಬಚ್ಚಿಟ್ಕೋತಾನೆ. ಇವರು ಕಾವೇರಿ ಟೀಚರು ಚಾಪೆ ತೊಗೊಂಡು ಬರ್ತಾಳೆ. ಚಾಪೆ ತೊಗೊಂಡು ಇವ್ರಿಗೆ ಹಾಸು ಕೊಡ್ತಾಳೆ, ಕುತ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಇವ್ರು ಮೂರು ಜನ ಇಲ್ಲೇ ಕುತ್ಕೋತಾರೆ. ತುಳಸಿ ಟೀಚರು ಮತ್ತು ಕಮಂಗಿ ಮತ್ತು ಇವರು ಕಾವೇರಿ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಇವಳು ಫೈಲ್ ನೋಡ್ತಾ ಇರ್ತಾಳೆ ಸಿಗ್ನೇಚರ್ ಮಾಡೋದಕ್ಕೆ. ಇವಳಿಗೆ ಭಯ ಭಯ ಆಗ್ತಿರುತ್ತೆ, ಅಯ್ಯೋ ಏನಪ್ಪ ದೇವರೇ, ಅಗಸ್ತ್ಯ ಸರ್ ಒಳಗಡೆ ಇದ್ದಾರೆ, ಇವ್ರು ನೋಡಿದರೆ ಇದೇ ಟೈಮಿಗೆ ಬಂದುಬಿಟ್ಟಿದ್ದಾರೆ ಅಂತೇಳ್ಬಿಟ್ಟು. ಇವನು ಕಮಂಗಿ, ಅಯ್ಯೋ ಏನಪ್ಪ ಇವಳು ಇಟ್ಟು ತುಳಸಿ ಟೀಚರಿಗೆ ಬೈಕೋತಾ ಇರ್ತಾನೆ. ನಾನು ನಮ್ಮ ಕಾವೇರಿಯವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಬಂದರೆ ಈ ಅಮ್ಮ ಒಬ್ಬಳು ಬಂದಳು ಅಂತ ಬೈಕೋತಾ ಇರ್ತಾನೆ. ಮತ್ತು ಕನ್ಸ್ಕೊಂತ ಅಂತ, ನಾನು ಕಾವೇರಿ ಮದುವೆ ಆದರೆ ಹೆಂಗಿರುತ್ತೆ, ಚೆನ್ನಾಗಿರುತ್ತಲ್ವ, ನಾನು ಕಾವೇರಿ ಈ ಥರ ಅನ್ಕೋತಾ ಇರ್ತಾನೆ. ಇನ್ನು ಇವನು ಅಗಸ್ತ್ಯ, ಇವನು ಹೆಂಗೆ ಹೇಳ್ತಾ ಇರ್ತಾನೆ, ನಾನು ಕಾವೇರಿ ಮದುವೆ ಆಗಬೇಕು, ಆದರೆ ಹೆಂಗಿರುತ್ತೆ, ಕಾವೇರಿ ನನ್ನ ಹೆಂಡತಿ, ಏಯ್ ಅದೆಲ್ಲ ಆಗಲ್ಲ. ಇವನು ಬುಕ್ ಓದ್ತಾ ಇರ್ತಾನೆ, ಇವನು ಹೆಡ್ಡಿಂಗ್ ಓದ್ತಾ ಇರ್ತಾನೆ ಅನಿಸುತ್ತೆ, ಇದು ಯಾವ್ದ್ಯಾವ್ದಿದೆ ಅಂಥೇಳಿ. ಕಾವೇರಿ ಓದ್ತಾಳಲ್ಲ ಆ ಬುಕ್ಕು, ಅದೆಲ್ಲ ಸಾಧ್ಯ ಇಲ್ಲ, ಅದು ಜಾಡ್ಸಿ ಓದಿತೀನಿ ಅಂದರೆ ಇವನು ಹೆಂಗೆ ಹೇಳ್ತಾನೋ ಅದ್ರ ತಕ್ಕನಂಗೆ ಮೇ ಬಿ ಅವು ಕೇಳಿಸಲ್ಲ, ಬಟ್ ಅದು ಹೆಂಗೋ ಇಬ್ಬರು ಒಬ್ರೊಬ್ರು ಮಾತಾಡೋದು ಕೇಳಿಸಲ್ಲ. ಇವಳೇನಪ್ಪ ತುಳಸಿ ಬರೀ ನನ್ನ ಹತ್ರನೇ ಕಳ್ಳು ಕಳ್ಳಂಗೆ ನೋಡ್ತಾ ಇದ್ದಾಳಲ್ಲ ಅಂತೇಳ್ಬಿಟ್ಟು ಮಾತಾಡ್ಕೊತಾನೆ ಇವನೇ ಒಬ್ಬನೇ. ಇವನು ಯಾರು ಕಮಂಗಿ. ಇನ್ನು ಇವಳು ಕಾವೇರಿ ಫೈಲೆಲ್ಲ ನೋಡ್ತಾ ಇರ್ತಾಳೆ. ಅಷ್ಟರಲ್ಲಿ ಇವಳು ಏನು ಮಾಡ್ತಾಳೆ, ಇಲ್ಲಿ ಇವನು ಅಗಸ್ತ್ಯನೂ ಕೂಡ ಇವಳು ಅನ್ಕೋತಿರ್ತಾಳೆ ತುಳಸಿ ಟೀಚರು, ಏ ಒಳಗಡೆ ಯಾರೋ ಇದ್ದಾರೆ, ನಾನೇನಾದರೂ ಅವ್ರನ್ನ ವಿತ್ ಪ್ರೂಫ್ ಸಮೇತ ತೋರಿಸ್ಕೊಟ್ರೆ ನನಗೆ ದುಡ್ಡು ಬರುತ್ತೆ, ಫೋಟೋ ತೆಗೆದು ಕಳಿಸ್ಬೇಕು, ಯಾರೋ ಇದ್ದಾರೆ, ಏನಂಗಾದ್ರೂ ಮಾಡಿ ಒಳಗಡೆ ಹೋಗಬೇಕಲ್ಲ ಅಂತಿರ್ತಾಳೆ. ಟೀಚರ್ ನನಗೆ ಒಂದು ನೀರು ಬೇಕಾಗಿದೆ, ನಾನು ನೀರು ಕುಡ್ದು ಬರ್ತೀನಿ, ನೀವು ಸಿಗ್ನೇಚರ್ ಮಾಡ್ತಾಯಿರಿ. ಏ ಇಲ್ಲ ಇಲ್ಲ ಇಲ್ಲ, ಬೇಡ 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 ಬೇಡ, ನಾನೇ ಹೋಗ್ಬಿಟ್ಟು ನೀರು ತೊಗೊಂಬರ್ತೀನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ನೀವು ಇಲ್ಲೇ ಅಂತಾಳೆ. ಅವಳಿಗೆ ಇನ್ನೊಂದು ಸ್ವಲ್ಪ ಡೌಟ್ ಬರ್ತಾ ಇರುತ್ತೆ, ಯಾರಪ್ಪ ಇದು, ಯಾರು ಬರ್ತಾ ಇದ್ದಾರೆ, ಏನು ಕತೆ ಅಂತೇಳಿ, ಯಾರೋ ಒಳಗಡೆ ಇದ್ದಾರೆ, ಈ ಟೀಚರ್ಗೆ ಗೊತ್ತಾಗಕ್ಕೆ ಬಿಡ್ತಾ ಇಲ್ಲ ಅನ್ನೋದು ಅವಳಿಗೆ ಇದಾಗುತ್ತೆ. ಅವಳೇ ನೀರು ತೊಗೊಂಬಂದು ಕೊಡ್ತಾಳೆ, ಇವಳು ಕುಡಿತಾಳೆ ಇವಳು. ಇನ್ನು ಮತ್ತೆ ಸುಳ್ಳೆ ನಾಟಕ ಮಾಡ್ತಾಳೆ. ಏನು ಇವಳು ಎದ್ದೇಳ್ತಿರಂಗೆ ಕಮಂಗಿ, ಏ ಕುತ್ಕೋ ಕುತ್ಕೋ ಅಂತ ಕೂತ್ಕೊಳ್ಳಿ ಟೀಚರ್ ಅಂತ ಕೂರಿಸ್ತಾನೆ. ಮತ್ತೆ ಅವಳು ಹೊಸ ನಾಟಕ ಯಾರೋ ಒಳಗಡೆ ಅಂತೂ ಇದ್ದಾರೆ, ಅದು ಪಕ್ಕ, ಅದಕ್ಕೋಸ್ಕರ ಇವಳು ಒಳಗಡೆ ಯಾರನ್ನೂ ಬಿಡ್ತಾಯಿಲ್ಲ ಕಾವೇರಿ ಟೀಚರು. ನೋಡೋಣ, ನಾನು ಒಳಗಡೆ ಹೆಂಗಾದರೂ ಮಾಡಿ ಹೋಗಲೇಬೇಕು, ಪ್ರೂಫ್ ಸಮೇತ ನಾನು ಫೋಟೋ ತೆಗೆದು ಅವ್ರಿಗೆ ಕಳಿಸಿದ್ರೆ ನನಗೆ ಗೊತ್ತಾಗ್ಬಿಡುತ್ತೆ ಅಂತ ಹೇಳ್ಕೊತಾ ಇರ್ತಾಳೆ. ಇನ್ನು ಹೆಂಗೆ ಹೊಟ್ಟೆ ನೋವಿನ ನಾಟಕ ಮಾಡ್ತಾಳೆ ಅವಳು. ಇನ್ನು ಈ ಕಡೆ ಸಿಂಚು ಎರಡು ಕೈ ಹಿಂಗೆ ಹಿಡ್ಕೊಂಡು ಕೂತ್ಕೊಂಡಿರ್ತಾಳೆ, ಏನೋ ಗಾಢವಾದ ಯೋಚನೆಯಲ್ಲಿ ಇರೋರ ಥರ ಕೂತ್ಕೊತಾಳೆ. ಏ ಸಿಂಚು ಬಾರೆ ಊಟಕ್ಕೆ ಅಂತ ಇವಳು ಅವ್ರ ಅಜ್ಜಿ ಕರೀತಾರೆ. ಹಾಂ ಮಾತಾಡೋದೇ ಇಲ್ಲ. ಆಮೇಲೆ ಇವಳು ವಿದ್ಯೆನ ಕರೀತಾಳೆ, ಅವಳು ಕೂಡ ಬರ್ತಾಳೆ. ಬಾಬಾ ಏನು ಸ್ಮೆಲ್ಲು ಘಮ್ ಅಂತ ಇದೆ, ಬಾರೇ ರೌಡಿ ಬೇಬಿ ಊಟ ಮಾಡೋಣ ಅಂತಾಳೆ ಅವಳು. ಹ್ಞೂ ಇವಳು ಕೇಳೋದೇ ಇಲ್ಲ, ಇಲ್ಲ ನಾನು ಬರಲ್ಲ, ನಮ್ಮ ಅಪ್ಪ ತಿನ್ನಿಸ್ಬೇಕು ಬಂದು, ಅಲ್ಲಿವರೆಗೂ ನಾನು ಹಂಗೆ ಇರ್ತೀನಿ ಅಂತಾಳೆ.
ಹಾಗೆ ಇರ್ತೀನಿ ಅಂತಾಳೆ. ಅಯ್ಯೋ, ಇವಳು ತಲೆ ತಲೆ ಚಚ್ಕೋತಾಳೆ, ಏನಪ್ಪ ಇದು ಈ ಹುಡುಗಿ ಏನು ಹಿಂಗೆ ಅಂತೇಳ್ಬಿಟ್ಟು. ಅಜ್ಜಿ ಇನ್ನೇನು ಮಾಡೋದು ಅಂತ ಇವಳು ನೋಡ್ತಾ ಇರ್ತಾಳೆ. ಅಷ್ಟರಲ್ಲಿ ಇವಳು ನಾನು ಕಾಲ್ ಮಾಡೇ ನಿಮ್ಮ ಅಣ್ಣಂಗೆ ಬರಲಿ ಅಂತ. ಏನೋ ಅವ್ನು ಇಷ್ಟೊತ್ತಾದರೂ ಬಂದಿಲ್ಲ, ಯಾಕೆ ತುಂಬ ಲೇಟ್ ಆಯಿತು ಅಂತಾಳೆ. ಕಾಲ್ ಮಾಡಿದ್ರೆ, ಇಲ್ಲ ನೀವೆಲ್ಲ ಕಾಲ್ ಮಾಡಿದ್ರೆ ನಮ್ಮ ಅಪ್ಪ ರಿಸೀವ್ ಮಾಡಲ್ಲ, ನಾನೇ ಮಾಡ್ತೀನಿ ಕೊಡಿ ಇಲ್ಲಿ ಅಂದ್ಬಿಟ್ಟು ಕಾಲ್ ಮಾಡ್ತಾಳೆ. ಅಪ್ಪ ಬೇಗ ಬಾ ಅಂತ ಹೇಳ್ತಾಳೆ. ಇನ್ನು ಅದು ಹೇಳ್ತೀನಿ, ಕಾಲ್ ಮಾಡ್ತಾ ಇರ್ತಾಳೆ ಅವಳು. ಇನ್ನು ಈ ಕಡೆ ಕಮಂಗಿ ಯೋಚನೆಯಲ್ಲಿ ಮುಳುಗಿರ್ತಾನೆ, ಏನಪ್ಪ ಇವಳು ಬರೀ ನಾವು ಆರಾಮಾಗಿ ಫ್ರೀಯಾಗಿ ಮಾತಾಡೋಣ, ಟೈಮ್ ಸ್ಪೆಂಡ್ ಮಾಡೋಣ ಅಂತ ಬಂದರೆ ಇವಳು ಏನಪ್ಪ ಹಿಂಗೆ ಅಂದ್ಬಿಟ್ಟು ಯೋಚನೆ ಮಾಡ್ತಾನೇ ಇರ್ತಾನೆ. ಪಾಪ ಅವನ ಯೋಚನೆಗಂತೂ ಯಾವುದೂ ಇದನ್ನೇ ಇರೋದಿಲ್ಲ, ಏನಿರೋದಿಲ್ಲ, ಯಾವ ಕನಸು ನೆರವೇರೋ ಥರನೇ ಕಾಣಲ್ಲ ಪಾಪ. ಇನ್ನು ಇವಳು, ಮೇಡಮ್ ನನಗೆ ವಾಶ್ರೂಮ್ ಬಂದಿದೆ, ನಾನು ಒಳಗಡೆ ಹೋಗಿ ಬರ್ತೀನಿ, ಸ್ವಲ್ಪ ಅರ್ಜೆಂಟು ಅಂತಾಳೆ. ಏ ನಮ್ಮ ವಾಶ್ರೂಮಲ್ಲಿ ನೀರು ಬರ್ತಾಯಿಲ್ಲ ಅಂತಾಳೆ. ಇಲ್ಲ ಇಲ್ಲ ಪರವಾಗಿಲ್ಲ, ನಾನು ಹೆಂಗೋ ಅಡ್ಜಸ್ಟ್ ಮಾಡ್ಕೋತೀನಿ ಅಂತಾಳೆ ಇವಳು. ಒಳಗಡೆ ಹೋಗ್ತಾಳೆ. ಇವಳು ಇನ್ನೇನು ಮಾಡೋಕ್ಕಾಗಲ್ಲ, ಇಷ್ಟೊತ್ತವರೆಗೂ ತಡೆಯೋರ್ಗು ತಡೆದ್ಲು, ಈಗೇನು ಮಾಡೋಕ್ಕಾಗಲ್ಲ. ಇವಳು ವಾಶ್ರೂಮಿಗೆ ಹೋಗಲ್ಲ, ಬಟ್ ಬೇರೆ ಅಲ್ಲಿ ಒಳಗಡೆ ಯಾರಿದ್ದಾರೆ ಅಂತ ಕದ್ದು ಕದ್ದು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹುಡುಕ್ತಾ ಇರ್ತಾಳೆ, ನೋಡ್ತಾ ಇರ್ತಾಳೆ, ನೋಡ್ತಾ ಇರ್ತಾಳೆ. ಈಗ ನೀವು ಈ ಕಡೆ ಕಮಂಗಿ, ಆ ಹಾ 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 ಏನು ಟೀಚರ್, ನಾನು ಕಾವೇರಿ ಏಕಾಂತವಾಗಿ ಮಾತಾಡಲಿ ಅಂತ ಬಿಟ್ಟು ಹೋದ್ರಾ, ಓ ಸೂಪರ್ ಸೂಪರ್ thanks ಅಂತ ಹೇಳ್ಕೊಂಡಿರ್ತಾನೆ ಅವನು ನಕ್ಕೊಂಡು. ಇನ್ನು ಈ ಕಡೆ ಕಮಂಗಿ ಕಾವೇರಿ ಜೊತೆ ಮಾತಾಡ್ತಾ ಇರ್ತಾನೆ. ಓ ಕಾವೇರಿ ಟೀಚರ್, ನೀವಂದರೆ ನಮಗೆ ಎಷ್ಟು ಇಷ್ಟ ಗೊತ್ತಾ ಅಂಥೇಳಿ ಈ ಥರ ಮಾತಾಡ್ತಾ ಇರ್ತಾನೆ. ಮಾತಾಡ್ತಾ ಇರಬೇಕಾದ್ರೆ ಇನ್ನು ನಿಮ್ಮ ಮಾತು ಏನಿದ್ರು ಕೇಳ್ತೀನಿ ನಾನು, ನೀವಂದರೆ ನಂಗೆ ತುಂಬ ಇಷ್ಟ ಅನ್ನೋ ಥರ ಹೇಳ್ತಾನೆ. ಹಾಂ ಏನಂದ್ರಿ ಅಂತಾಳೆ ಇವಳು. ಏನಿಲ್ಲ ಏನಿಲ್ಲ ಏನಿಲ್ಲ. ಇವಳು ಜೋರಾಗಿ ಹೇಳ್ತಾಳೆ, ಈಗ ಹೆಂಗಪ್ಪ ಅಗಸ್ತ್ಯಂಗೆ ಈ ಹುಡುಗಿ ಒಳಗಡೆ ಹೋಗ್ತಿರೋ ವಿಷಯ, ಈ ಟೀಚರ್ ಒಳಗಡೆ ಹೋಗ್ತಿರೋ ವಿಷಯ ಹೆಂಗಾರು ಮಾಡಿ ತಿಳಿಸ್ಬೇಕಲ್ಲ ಅಂತಿರ್ತಾಳೆ. ಅವನು ಇವಳಿಗೆ ಈ ಚಿಂತೆ ಇದ್ದರೆ ಇವನಿಗೆ ಇವಳಿಗೆ ಪ್ರಪೋಸ್ ಮಾಡೋ ಚಿಂತೆ, ಅವಳಿಗೆ ಇವ್ನು ಹುಡ್ಕೋ ಚಿಂತೆ, ಅಗಸ್ತ್ಯನ ಹುಡ್ಕೋ ಚಿಂತೆ, ಅಗಸ್ತ್ಯಂಗೆ ಯಾರು ಬಂದ್ರಪ್ಪ ಅನ್ನೋ ತಲೆನೋವು ಚಿಂತೆ. ಸೊ ಈ ಥರ ಇವಳು ಹೇಳ್ತಾಳೆ ಕೂಗಿ, ಏನು ತುಳಸಿ ಟೀಚರ್ ವಾಶ್ರೂಮ್ಗೆ ಈ ಥರ ಹೋಗಬೇಕು, ಬಲಗಡೆ ಹೋಗಬೇಕು, ಹಿಂಗೆ ಎಲ್ಲ ಹೇಳ್ತಾ ಇರ್ತಾಳೆ, ಗೈಡ್ ಮಾಡ್ತಾ ಇರ್ತಾಳೆ. ಏನು ಇರೋದು ಒಂದು ರೂಮು, ಏನು ಈ ವಾಶ್ರೂಮ್ ಗೊತ್ತಾಗೋದಿಲ್ವಾ ಎಲ್ಲಿದೆ ಅಂತ ಹೇಳ್ಬಿಟ್ಟು ಏನು ಹೇಳ್ತಾಳೋ ಅಂತ ಬೈಕೊಂತಿರ್ತಾಳೆ. ಓ ಕಾವೇರಿ ಟೀಚರ್, ಇನ್ನು ಅಗಸ್ತ್ಯ ಕಾವೇರಿ ಟೀಚರ್ ಬಂದು ಹಿಂಗೆ ಈ ಥರ ಹೇಳ್ತಿದ್ದಾರೆ ಅಂದರೆ ಯಾರೋ ಬರ್ತಾ ಇದ್ದಾರೆ ಅಂತ ನಂಗೆ ಸಿಗ್ನಲ್ ಕೊಡ್ತಾ ಇದ್ದಾರೆ ಅಂದ್ಬಿಟ್ಟು ಅಲ್ಲಿ ಒಳಗಡೆ ಹೋಗಿ ಒಂದು ಹೊದಿಕೆನ ಹೊತ್ಕೊಂಡು ನಿಂತ್ಕೊಂಡಿರ್ತಾನೆ ಡೋರ್ ಹಿಂದೆ. ಇವಳು ಅಲ್ಲಿ ಇಲ್ಲಿ ಎಲ್ಲ ರೂಮ್ನ ಹುಡ್ಕೊಂಡು ಹುಡ್ಕೊಂಡು ಹುಡ್ಕೊಂಡಿರ್ತಾಳೆ. ಅಷ್ಟೊತ್ತಿಗೆ ಮತ್ತೆ ಈ ಕಡೆ ಸಿಂಚು ಕಾಲ್ ಮಾಡ್ತಾಳೆ. ಆವಾಗಲೇ ಕಾಲ್ ಮಾಡೋಕೆ ಹಿಡ್ಕೊಂಡಿದ್ಲು. ಸೊ ಇವಾಗ ಕಾಲ್ ಮಾಡ್ತಾಳೆ, ಮಾಡಿಬಿಟ್ಟು ರಿಂಗ್ ಆಗುತ್ತೆ ಕಾಲು. ಇನ್ನು ಈ ಕಡೆ ಫೋನು ರಿಂಗ್ ಆಗುತ್ತೆ.
ಇವಳು ಹುಡುಕ್ತಾ ಇರ್ತಾಳೆ ತುಳಸಿ. ಅಯ್ಯೋ ಏನಪ್ಪ ಈ ಟೈಮಲ್ಲಿ ಫೋನ್ ರಿಸೀವ್ ಆಯಿತು ಅಂದ್ಬಿಟ್ಟು ಇವನು ಫಸ್ಟ್ ಟೈಮ್ ಗಡಬಡ ಗಡಬಡ ಹುಡ್ಕಾಡ್ಬಿಟ್ಟು ಅಂದು ಕಟ್ ಮಾಡ್ತಾನೆ. ಇನ್ನು ಇವಳು ಅಯ್ಯೋ ದೇವರೇ ಏನಪ್ಪ ಇದು ಈ ಫೋನ್ ಇದು ರಿಂಗ್ ಆಗ್ತಾಯಿದೆ ಅಂದ್ಬಿಟ್ಟು ಯಾರೋ ಇದ್ದಾರೆ ಒಳಗಡೆ ಅಂತ ಇವಳು ಅನ್ಕೋತಾಳೆ ಈ ಹುಡುಗಿ. ಇನ್ನು ಎಲ್ಲ ಹುಡುಕ್ತಾಳೆ ಹುಡುಕ್ತಾಳೆ ಎಲ್ಲ ಕಡೆ ಹುಡುಕ್ತಾಳೆ. ಇವನು ಫೋನ್ ಕಟ್ ಮಾಡ್ತಾನೆ. ಮತ್ತೆ ಸಿಂಚು ಕಟ್ ಮಾಡಿ ಮತ್ತೆ ವಾಪಸ್ ಕಾಲ್ ಮಾಡ್ತಾಳೆ. ಆಗ ರಿಸೀವ್ ಮಾಡಿ, ಹಾಂ ನಾನು ಬರ್ತೀನಿ ಬರ್ತೀನಿ, ನೀನು ಕಾಲ್ ಮಾಡಬೇಡ, ನಾನು ಬರ್ತೀನಿ ಅಂತ ಹೇಳ್ತಾನೆ. ನೀವು ಊಟ ಮಾಡಿ ಮಲ್ಕೊಂಡು ನಾನು ಬರ್ತೀನಿ ಅಂತಾನೆ. ಫಸ್ಟು ಇಲ್ಲ ನೀನು ಬರಲೇಬೇಕು, ನಾನು ನೀನು ಬಂದಮೇಲೆ ಊಟ ಮಾಡೋದು. ಹೌದಾ ಸರಿ ಆಯಿತು ನಾನು ಈಗಲೇ ಬರ್ತೀನಿ ಅಂತಾನೆ. ಇನ್ನು ಇವಳು ಹುಡ್ಕೋದು ನಿಲ್ಲಿಸಲು ಇವನು ಇದ್ದಿದ್ದು ರೂಮ್ ಒಳಗಡೆ ಬಂದುಬಿಡ್ತಾಳೆ. ಅಯ್ಯೋ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹುಡ್ಕಾಡ್ತಿರ್ತಾಳೆ ಹುಡ್ಕಾಡ್ತಿರ್ತಾಳೆ. ಇವನು ನೋಡ್ತಾ ಇರ್ತಾನೆ ಅವಳು ಬಂದು ಒಳಗಡೆ ಬಂದಿರೋದನ್ನು, ಹೆಂಗಪ್ಪ ಪಾರಾಗೋದು ಅಂದ್ಬಿಟ್ಟು. ಆಮೇಲೆ ಇವನು ಕಮಂಗಿ ನಾನು ಒಳಗಡೆ ಹೋಗಿ ನೋಡ್ತೀನಿ ರೀ ಟೀಚರ್ ಅಂದ್ಬಿಟ್ಟು ಒಳಗಡೆ ಹೋಗ್ತಾನೆ. ಇವರು ಇಬ್ಬರು ಒಳಗಡೆ ಹೋದ್ರಲ್ಲಪ್ಪ ಇವಾಗ ಏನು ಮಾಡೋದು, ಇವರಿಬ್ಬರು ಇಲ್ಲಿ ನಿಂತ್ಕೊಂಡಿರ್ತಾರೆ. ಅವ್ನು ಡೋರ್ ಹಿಂದೆ, ಇವಳು ಅದೇ ರೂಮಲ್ಲಿ ಒಳಗಡೆ ಮುಂದೆ ಬಂದು ನಿಂತ್ಕೊಂಡಿರ್ತಾಳೆ ತುಳಸಿ. ಇನ್ನು ಏನಪ್ಪ ಮಾಡೋದು ಅಂತ ಬಿಟ್ಟು ಕಾವೇರಿ ಯೋಚನೆ ಮಾಡ್ತಾ ಇರ್ತಾಳೆ. ಆವಾಗ ಪಟ್ಟಂತ ಲೈಟ್ ಆಫ್ ಮಾಡಿಬಿಡ್ತಾಳೆ, ಮೇನ್ ಸ್ವಿಚ್ಚು ಫ್ಯೂಸ್ ತೆಗೆದುಬಿಡ್ತಾಳೆ. ಆವಾಗ ಕಮಂಗಿ ಇದ್ದಲ್ಲಿರ್ತಾನೆ. ಇವನು ನಿಧಾನಕ್ಕೆ ರೂಮಿಂದ ಆಚೆ ಬಂದು ಹೊರಗಡೆ ಬರ್ತಾನೆ. ಇವನು ಕಮಂಗಿ ಕಳ್ಳರು ಕಳ್ಳರು ಯಾರೋ ಬಂದರು ಕಳ್ಳರು ಬಂದರು ಕಳ್ಳರು ಬಂದರು ಅಂತಾನೆ. ಅವನನ್ನು ಆಚೆ ಅಗಸ್ತ್ಯನ ಆಚೆ ಕಳಿಸಿ ಇವನು ಹಿಡ್ಕೊಂಡ್ಬಿಡ್ತಾನೆ. ಅಗಸ್ತ್ಯನ ಆಚೆ ಅಗಸ್ತ್ಯ ಆಚೆ ಬರ್ತಾನೆ. ಇವನು ಕಮಂಗಿ ಅಗಸ್ತ್ಯನ ಹಿಡ್ಕೊಂಡ್ಬಿಡ್ತಾನೆ. ಯಾರೋ ಕಳ್ಳರು ಬಂದರು ಕಳ್ಳರು ಬಂದರು ಅಂತೇಳಿ ಕಳ್ಳ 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 ಅಂತೇಳಿ ಹಿಡ್ಕೊಂಡ್ಬಿಡ್ತಾನೆ. ಇವನು ಅವನನ್ನು ಬಿಡಿಸ್ಕೊಂಡು ಹೊರಗಡೆ ಹೋಗ್ತಾನೆ. ಅವು ಕೋಲು ತೊಗೊಂಡು ಕಮಂಗಿನೇ ಹೊಡಿತಾಳೆ ಇವಳು. ಕಮಂಗಿನೇ ಹೊಡಿತಾಳೆ. ಇವಳು ಕೂಡ ಬ್ಯಾಟ್ರಿ ಹಿಡ್ಕೊಂಬಂದು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಹುಡ್ಕಾಡ್ತಿರ್ತಾಳೆ, ಯಾರೋ ಹೋಗ್ತಿದ್ದಾರೆ ಹೋಗ್ತಿದ್ದಾರೆ ಅಂದ್ಕೊಂಡ್ಬಿಟ್ಟು. ಕಳ್ಳ ಕಳ್ಳ ಅಂದಿದ ತಕ್ಷಣ ಬ್ಯಾಟ್ರಿ ಹಚ್ಕೊಂಡು ಟಾರ್ಚ್ ಹಚ್ಕೊಂಡು ಓಡಿ ಬರ್ತಾಳೆ. ಇವಳು ಕಳ್ಳ ಕಳ್ಳ ಅಂದಿದ ತಕ್ಷಣ ಕಾವೇರಿ ಆ ಕಮಂಗಿಂಗೆ ಹೊಡಿತಾ ಇರ್ತಾಳೆ. ಇನ್ನು ಇವನು ಆಚೆ ಪಾರಾಗಿ ಬರ್ತಾನೆ. ಇಷ್ಟು ಇವತ್ತಿನ ಸಂಚಿಕೆ ಮುಗೀತು ಶನಿವಾರದ್ದು. ಇನ್ನು ಸೋಮವಾರದ ಸಂಚಿಕೆ, ಮುಂದಿನ ಸಂಚಿಕೆ ಏನಾಗುತ್ತೆ, ಅಗಸ್ತ್ಯ ಸಿಂಚುಗೆ ಊಟ ಮಾಡಿಸ್ತಾ ಇರ್ತಾನೆ. ಇಷ್ಟು ಯಾಕೆ ಲೇಟು, ನೀನು ನನಗೋಸ್ಕರ ಯಾಕೆ ಕಾಯ್ತೀಯಾ, ನೀನು ಊಟ ಮಾಡಿ ಮಲ್ಕೊಳ್ಳೋದಲ್ವಾ, ಊಟ ಮಾಡಿ ಮಲ್ಕೊಂಡ್ಬಿಡ್ಬೇಕು ನೀನು ಅಂತಾನೆ. ಆಗ ಅವಳು, ಇಲ್ಲ ಅಪ್ಪ ನಾನು ಮೊದಲೆಲ್ಲ ನೀನು ಹಿಂಗಿರಲಿಲ್ಲ, ಡೈಲಿ ಎಷ್ಟೊತ್ತಿಗೆ ನೀ ಎಲ್ಲೇ ಹೋಗಿದ್ದರೂ ಕೂಡ ಇಷ್ಟೊತ್ತಿಗೆ ಬಂದುಬಿಡ್ತಾಯಿದ್ದೆ, ಬಂದು ನಂಗೆ ಡೈಲಿ ನೈಟ್ ನೀನು ಊಟ ಮಾಡಿಸ್ತಾ ಇದ್ದೆ, ಇವಾಗ ಯಾಕೆ ಈ ಥರ ಆಡ್ತಿದ್ದೀಯಾ ಅಂತಾಳೆ. ಅವನಿಗಂತ ನೀನು ಊಟ ನಾನು ನಿನಗೋಸ್ಕರ ಕಾದು ಕಾದು ನಂಗೆ ಸಾಕಾಗೋಯ್ತು ಗೊತ್ತಾ ಅಂತಾಳೆ. ಆವಾಗ ಇವಳು ನನಗೆ ನೀನು ಜಲ್ದಿ ಬಂದು ಬೇಗ ಬಂದು ಊಟ ಮಾಡಿಸಿಲ್ಲ ಅಂದರೆ ನನಗೆ ಇಲ್ಲೊಂಥರ ನೋವಾಗುತ್ತೆ ಗೊತ್ತಾ ಅಂತಾಳೆ ಅವಳು. ಇವನಿಗೆ ಅಳುನೇ ಬಂದುಬಿಡುತ್ತೆ ಆವಾಗ, ಓ ಏನಪ್ಪ ಈ ಥರ ಮಾಡಿದೆ ನಾನು ಅಂತೇಳ್ಬಿಟ್ಟು. ಸೊ ಇವತ್ತಿನ ಸಂಚಿಕೆ ಇಷ್ಟ ಆಗಿದೆ ಫ್ರೆಂಡ್ಸ್. ಸೊ ಸೋಮವಾರದ್ದು ಮುಂದಿನ ಎಪಿಸೋಡಲ್ಲಿ ಸೋಮವಾರ ಏನಾಗುತ್ತೆ ಅನ್ನೋದು ಕೂಡ ಹೇಳಿದೆ. ಇವತ್ತು ಸಂಜೆ ಏನು ಆಗುತ್ತೆ ಅನ್ನೋದು ಪೂರ್ತಿ ಕತೆ ಹೇಳಿದೆ. ಸೊ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.